ತಕ್ಕ ಗಿಡದಿಂದರುಜೆ ಪಕ್ಕನೆ ಅಡಗಿಹುದು, ತಕ್ಕಾದ ಗಿಡನ ಕೊಡಲರಿಯದನ ಮಾತ್ರೆ ವೈಕುಂಠ ಯಾತ್ರೆ ಸರ್ವಜ್ಞ. ಎಲ್ಲರಿಗೂ ನಮಸ್ಕಾರ. ನಾವು ಆಟಿ ಮಾಸದಲ್ಲಿದ್ದೇವೆ. ಈ ಆಟಿ ಮಾಸದ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ತುಳುನಾಡಿನಲ್ಲಿ ಪ್ರತಿಯೊಂದು ಮಾಸವೂ ಅದರದ್ದೇ ಆದ ಒಂದು ಮಹತ್ವವನ್ನು ಪಡೆದಿದೆ. ಆ ಕಾಲದ ಭೌತಿಕ ಸ್ವಭಾವ, ಪರಿಸರ ಮತ್ತು ಸನ್ನಿವೇಶ ಇವುಗಳನ್ನು ಅವಲಂಬಿಸಿ ಜನಪದರ ಆಚರಣೆ, ನಂಬಿಕೆಗಳು ನಿರ್ಧರಿಸಲ್ಪಡುತ್ತದೆ. ತುಳುನಾಡಿನ ಜನಜೀವನದಲ್ಲಿ ಆಟಿ ಮಾಸ ಒಂದು ವಿಶಿಷ್ಟ ತಿಂಗಳು. ಹೊರಗಿನಿಂದ ಧೋ ಧೋ ಎಂದು ಸುರಿಯುವ ಮಳೆ, ಮನೆಯೊಳಗೆ ಕೆಲಸವಿಲ್ಲದೆ ಸೋಮಾರಿಯಂತೆ ಕುಳಿತು ಯೋಚಿಸಬೇಕಾದ ಸ್ಥಿತಿ. ಹೀಗೆ ಆಟಿಯ ಪರಿಸರ ಮತ್ತು ಅದರ ಕುರಿತಾದ ನಂಬಿಕೆ ಆಚರಣೆಗಳಿಗೆ ಸಂಬಂಧವಿರುವುದನ್ನು ನಾವು ಗಮನಿಸಬಹುದು. ತುಳುನಾಡಿನ ತಿಂಗಳುಗಳಲ್ಲಿ ಆಟಿ ನಾಲ್ಕನೆಯ ತಿಂಗಳು. ಸಾಧಾರಣವಾಗಿ ಇದು ಇಂಗ್ಲಿಷ್ ತಿಂಗಳ ಪ್ರಕಾರ ಜುಲೈ ಹದಿನೈದರಿಂದ ಆಗಸ್ಟ್ ಹದಿನೈದರ ಮಧ್ಯೆ ಬರುತ್ತದೆ. ಇದನ್ನು ಹಿರಿಯರು ಕಟಕಟ ಆಟಿ ಎಂದು ಹೇಳುತ್ತಿದ್ದರು. ಮಳೆಯ ನಕ್ಷತ್ರಗಳಾದ ಪುಷ್ಯ, ಆಶ್ಲೇಷ ಮಹಾನಕ್ಷತ್ರಗಳು ಈ ತಿಂಗಳಿನಲ್ಲಿರುತ್ತದೆ. ಧಾರಾಕಾರವಾಗಿ ಮಳೆ ಸುರಿಯುವ ಕಾಲವಿದು. ಮಳೆಯ ಹಿಂದೆ ಮಳೆ ಬರುವ ಈ ತಿಂಗಳಿನಲ್ಲಿ ಮನೆಯಿಂದ ತಲೆ ಹೊರಗೆ ಹಾಕಲು ಕಷ್ಟವಾಗುತ್ತದೆ ಎಂದರೆ ಸುಳ್ಳಾಗದು. ಆಟಿ ಮಾಸದಲ್ಲಿ ಶುಭ ಸಮಾರಂಭಗಳು ನಡೆಯುವ ಕ್ರಮವಿಲ್ಲ. ದೇವಿ ಸಂಬಂಧವಾದ ಜಾನಪದೀಯ ರೀತಿಯ ಆರಾಧನೆಗಳನ್ನು ಈ ತಿಂಗಳಿನಲ್ಲಿ ಜರುಗಿಸಬೇಕೆಂದಿದೆ. ಅಂಥವುಗಳಲ್ಲಿ ಒಂದು ಮಾರಿ ಓಡಿಸುವುದು. ಈ ಆಚರಣೆಯಲ್ಲಿ ಆಂತರಿಕವಾದ ಕೆಲವು ವ್ಯತ್ಯಾಸಗಳು ಬೇರೆ ಬೇರೆ ಊರುಗಳಲ್ಲಿ ಇವೆ. ಆದರೆ ಸಾಮಾನ್ಯವಾಗಿ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಊರವರು ಒಟ್ಟು ಸೇರುತ್ತಾರೆ. ಒಂದು ಆಯತಾಕಾರದ ಮರದ ಅಟ್ಟಳಿಕೆ ಕಟ್ಟಿ ಅದರ ಮೇಲೆ ಹಸಿ ಮಡಲನ್ನು ಹೆಣೆದು ಹಾಕುತ್ತಾರೆ. ಬಾಳೆಯ ಎಲೆಗಳನ್ನು ಹರಡಿ ಅದರ ಮೇಲೆ ಅನ್ನದ ರಾಶಿ ಹಾಕಿ ಅದನ್ನು ಕೇಪುಳಹೂ ಕೊಳ್ತರಿಗಳಿಂದ ಅಲಂಕರಿಸಿ ಕೋಳಿಯನ್ನು ಕಡಿದು ರಕ್ತಾಹುತಿ ನೀಡುತ್ತಾರೆ. ಹರಳು ಕುರುನೀರು ಅದರ ಮೇಲೆ ಸುರಿದು ಡೋಲು ತಮಟೆಗಳ ಬಡಿತದೊಂದಿಗೆ ಸಾಲು ಸೂಟೆಗಳ ಬೆಳಕಿನಲ್ಲಿ ಅನ್ನದ ರಾಶಿಯನ್ನು ಎತ್ತಿಕೊಂಡು ಹೋಗಿ ನಿಗದಿತ ಸ್ಥಳದಲ್ಲಿಟ್ಟು ಬರುತ್ತಾರೆ. ಬರುವಾಗ ಹಿಂತಿರುಗಿ ನೋಡಬಾರದೆಂಬ ನಿಯಮವಿದೆ. ಕೆಲವು ಊರುಗಳಲ್ಲಿ ಹಣ್ಣುಕಾಯಿ ಮಾಡಿಸುವ ಕ್ರಮವಿದೆ.
ಗ್ರಾಮ ದೈವಗಳು ಮೈ ದರ್ಶನದೊಂದಿಗೆ ಈ ಮೆರವಣಿಗೆಯಲ್ಲಿ ಸೇರಿಕೊಳ್ಳುವುದೂ ಇದೆ. ಆದಿತ್ಯವಾರ, ಮಂಗಳವಾರಗಳ ರಾತ್ರಿ ಈ ಕಾರ್ಯಕ್ರಮ ನಡೆಯುತ್ತದೆ. ಮಾರಿ ಓಡಿಸುವುದು ಇದರ ಇನ್ನೊಂದು ಸ್ವರೂಪ ಮಂಜೆ. ಮಂಜೆಯಲ್ಲಿ ಮೆರವಣಿಗೆ ಇಲ್ಲ. ಈ ಕಾರ್ಯಕ್ರಮದ ಅಂಗವಾಗಿ ಹಗಲು ಕೋಳಿ ಅಂಕ ನಡೆಯುತ್ತದೆ. ವೈದಿಕರು ದುರ್ಗಾ ನಮಸ್ಕಾರ ಪೂಜೆಗೆ ಈ ತಿಂಗಳು ಸೂಕ್ತ ಎನ್ನುತ್ತಾರೆ. ಆ ಪೂಜೆಗೆ ಅಗತ್ಯವಾದ ಕೇಪುಳ ಹೂ ಆಗ ತಾಯಿ ಮನೆಗೆ ಹೋಗುತ್ತದೆ ಎಂಬ ನಂಬಿಕೆ ಇದೆ. ಅಪೂರ್ವವಾದ ಕೇಪುಳ ಹೂಗಳನ್ನು ಕಷ್ಟಪಟ್ಟು ಸಂಗ್ರಹಿಸಿ ಮಾಡುವ ಪೂಜೆ ದೇವಿಗೆ ಅತ್ಯಂತ ಪ್ರಿಯವಾಗಬಹುದೆಂಬ ಆಶಯ ಇದರ ಹಿಂದಿರಬಹುದು. ಹಾಗೆಯೇ ಸತ್ತವರ ಪ್ರೀತ್ಯರ್ಥವಾಗಿ ಮಾಡುವ ಇನ್ನೊಂದು ವಿಧಿ ಆಟಿದ ಅಗೆಲ್. ಅನ್ನ ಮತ್ತು ವಿವಿಧ ಪದಾರ್ಥಗಳನ್ನು ಮಾಡಿ ಅಟ್ಟಿಯಲ್ಲಿ ಬಡಿಸುವರು. ಇದು ಸಾಮಾನ್ಯವಾಗಿ ಬ್ರಾಹ್ಮಣೇತರರಲ್ಲಿ ಪ್ರಚಲಿತದಲ್ಲಿದೆ. ಕುಟುಂಬದ ಹಿರಿಯ ಅಥವಾ ಹಿರಿಯರ ಮನೆಯಲ್ಲಿ ಮಾತ್ರ ಈ ಕಾರ್ಯಕ್ರಮ ಜರುಗುತ್ತದೆ. ಆಟಿಯ ಹುಣ್ಣಮೆಯಂದು ಹೊಸ್ತಿಲ ಪೂಜೆ ಮಾಡುವ ಕ್ರಮವಿದೆ. ಅದಕ್ಕಾಗಿ ಆಟಿಯ ಶುಕ್ಲ ಪಕ್ಷದ ಏಕಾದಶಿಯಂದು ಹುರುಳಿಯನ್ನು ಬಿತ್ತಿ ಅದಕ್ಕೆ ಸೂರ್ಯನ ಕಿರಣ ಬೀಳದಂತೆ ಪಾತ್ರೆ ಕವಚಿ ಹಾಕಬೇಕು. ಹುಣ್ಣಿಮೆಯಂದು ಮೊಳಕೆ ಬಂದ ಹುರುಳಿ ಹೂವನ್ನು, ಅಂದರೆ ಹುರುಳಿಯ ಗಿಡವನ್ನು, ಬೇಯಿಸಿದ ಹಲಸಿನ ಬೀಜವನ್ನು ಮತ್ತೆ ಕೆಲವು ತರಹದ ಹೂ ಮತ್ತು ಗಿಡಗಳನ್ನು ಇಟ್ಟು ಹೊಸ್ತಿಲು ಪೂಜೆಯನ್ನು ಮಾಡುತ್ತಾರೆ. ನಮ್ಮ ನಂಬಿಕೆಯ ಆರಾಧನಾ ಕೇಂದ್ರವಾದ ನಾಗಬನಗಳಲ್ಲಿ ಬೆಳೆದಿರುವ ಪೊದೆಗಳನ್ನು ಆಟಿಯ ಅಮಾವಾಸ್ಯೆಯ ದಿನ ಕಡಿಯುವ ಕ್ರಮವಿದೆ. ಆ ದಿನ ಕಡಿದರೆ ದೋಷವಿಲ್ಲ ಎಂಬ ನಂಬಿಕೆ ತುಳುನಾಡಿನಲ್ಲಿದೆ. ಅಲ್ಲದೆ ಪ್ರಾಚೀನ ಸಂಪ್ರದಾಯದಂತೆ ಮನೆಯ ಸೊಸೆ ತನ್ನ ತವರು ಮನೆಗೆ ಹೋಗುವ ಪರಿಪಾಠವಿದೆ. ಇಲ್ಲವಾದಲ್ಲಿ ಅತ್ತೆಯ ಕಣ್ಣು ಹೋಗುತ್ತದೆ ಎಂಬ ನಂಬಿಕೆಯು ಪ್ರಚಲಿತದಲ್ಲಿತ್ತು. ಆಟಿಯ ಆಹಾರ ಪದ್ಧತಿ. ತುಳುನಾಡಿನ ಜನರ ಜೀವನ ಶೈಲಿ ವರ್ಷದ ಹನ್ನೆರಡು ತಿಂಗಳುಗಳಲ್ಲಿ ಭಿನ್ನ ಭಿನ್ನವಾಗಿರುತ್ತದೆ. ಮುಖ್ಯವಾಗಿ ಆಟಿ ತಿಂಗಳಿನ ವಿಶಿಷ್ಟವಾದ ಕೆಲವು ಆಹಾರ ಪದಾರ್ಥಗಳನ್ನು ಸವಿಯುವ ಕ್ರಮವಿದೆ. ಆ ತಿಂಗಳಿನಲ್ಲಿ ಅದನ್ನು ಸೇವಿಸಿದಲ್ಲಿ ಕೆಲವು ಪರಂಪರೆಯ ಹೇಳಿಕೆಗಳು ಮತ್ತು ವೈಜ್ಞಾನಿಕವಾದ ಅಂಶಗಳಿವೆ. ಆಟಿ ತಿಂಗಳಿನಲ್ಲಿ ಹೊಸ ತರಕಾರಿಗಳು ಬೆಳೆಯುವುದಿಲ್ಲ. ಆ ಕಾರಣದಿಂದ ಜನರು ಪರಿಸರದಲ್ಲಿ ಸುಲಭ ಲಭ್ಯವಾದ, ಆದರೆ ಆ ಕಾಲದ ಹವಾಮಾನಕ್ಕೆ ಒಗ್ಗುವ ಆಹಾರಗಳನ್ನು ಭುಂಜಿಸುವ ಕ್ರಮವನ್ನು ಅನುಸರಿಸಲಾರಂಭಿಸಿದರು. ಅವುಗಳಲ್ಲಿ ಮುಖ್ಯವಾದವು ಸೊಪ್ಪು ತರಕಾರಿಗಳು. ಒಂದೆಲಗ ಅಥವಾ ತಿಮರೆ ಕೇವಲ ಆಟಿಯ ಆಹಾರವಲ್ಲ, ಇದನ್ನು ವರ್ಷದ ಎಲ್ಲ ಅವಧಿಯಲ್ಲಿ ತಿನ್ನುತ್ತಾರೆ. ಹರಿವೆ ಸೊಪ್ಪು ಆಟಿಯ ಆಹಾರ. ಏಕೆಂದರೆ ಮಳೆಗಾಲದ ಮೊದಲ ಸಿದ್ಧತೆ ಪಗ್ಗು ತಿಂಗಳ ಹದಿನೆಂಟನೇ ದಿನದಂದು ಹರಿವೆ ಬೀಜ ಹಾಕುವುದು. ಅದು ಆಟಿ ತಿಂಗಳಾಗುವಾಗ ಬೆಳೆದು ನಿಲ್ಲುತ್ತದೆ. ಆಟಿ ತಿಂಗಳಿನ ಇನ್ನೊಂದು ಆಹಾರ ಹಲಸಿನ ಹಣ್ಣುಗಳಿಗೆ ಸಂಬಂಧಿಸಿದ್ದು.
ತುಳುವ ಹಲಸಿನ ಮಧ್ಯದ ಗೂಂಜಿಯನ್ನು ಉಪ್ಪು ನೀರಿನಲ್ಲಿ ಹಾಕಿಟ್ಟರೆ ಆಟಿಗೆ ಸರಿಯಾದ ಆಹಾರ. ಹಲಸಿನಕಾಯಿ ರೆಚ್ಚೆಯು ಕೂಡ ಉಪ್ಪು ನೀರಿನಲ್ಲಿ ಹಾಕಿದಾಗ ಬಹಳ ಕಾಲ ಹಾಳಾಗುವುದಿಲ್ಲ. ಮಾವಿನಕಾಯಿ, ಅತ್ತಿಕಾಯಿ, ಮನ್ನಡಕ, ಕಣಿಲೆಗಳನ್ನು ಕೂಡ ಹೀಗೆ ಇಡುವ ಕ್ರಮವಿದೆ. ಇವುಗಳನ್ನೆಲ್ಲ ಆಹಾರ ಮಾಡಲು ಹೆಚ್ಚು ಶ್ರಮ ಬೇಡ. ಸ್ವಲ್ಪ ಉಪ್ಪು ಹಾಕಿ ಹಿಚುಕಿದಾಗ ರುಚಿಕರ ಪದಾರ್ಥವಾಗುತ್ತದೆ. ಹರಿವೆಯಲ್ಲಿ ಸಿ ಜೀವಧಾತುವಿದೆ ಎನ್ನುತ್ತಾರೆ. ಇದು ಮಳೆಗಾಲಕ್ಕೆ ಒಗ್ಗುವ ಆಹಾರ. ಆಟಿಯ ಅಮಾವಾಸ್ಯೆಯ ದಿನ ಕುಡಿಯುವ ಹಾಳೆಕೆತ್ತೆ ರಸ ಮತ್ತು ತೆಂಗಿನಕಾಯಿ ಹಾಲು, ಮೆತ್ತೆ ಹಾಕಿದ ಗಂಜಿ ಶರೀರದ ಉಷ್ಣತೆಯ ಸಮತೋಲನಕ್ಕೆ ಉತ್ತಮ ಆಹಾರ. ಒಂದು ಜಾನಪದ ನಂಬಿಕೆಯಂತೆ ಆಟಿ ಅಮಾವಾಸ್ಯೆಯ ದಿನ ಪ್ರಭಾತ ಕಾಲದಲ್ಲಿ ಮುನ್ನೂರ ಅರವತ್ತು ಬಗೆಯ ಮದ್ದುಗಳು ಹಾಳೆ ಮರದಲ್ಲಿ ಸನ್ನಿಹಿತವಾಗುತ್ತವೆ. ಹಲಸಿನಕಾಯಿ ಬೀಜವನ್ನು ಬೇಯಿಸಿ ಕಡೆದು ಮಜ್ಜಿಗೆಯಲ್ಲಿ ಕಲಸಿ ಉದಿನೆಟ್ಟು ಮಾಡುವುದುಂಟು. ಇದು ಕೂಡ ಅಗ್ಗದ ಪದಾರ್ಥ. ಮಾಂಬಳವೆಂದರೆ ಬೇಸಿಗೆಯಲ್ಲಿ ಸಿಕ್ಕಿದ ಮಾವಿನಕಾಯಿಗಳನ್ನು ಹೆಕ್ಕಿ ಅದರ ರಸವನ್ನು ಒಣಗಿಸಿಟ್ಟ ವಸ್ತು. ಬ್ರಾಹ್ಮಣರು ಇದರಿಂದ ಬಗೆ ಬಗೆಯ ಪದಾರ್ಥ ತಯಾರಿಸುತ್ತಾರೆ. ಶಾಖಾವ್ರತದ ವೇಳೆ ಮಾಂಬಳದ ಪದಾರ್ಥ ಮಾಡುವ ಸಂಪ್ರದಾಯವಿದೆ. ಆಟಿ ತಿಂಗಳಿನಲ್ಲಿ ಬೇಸಾಯಗಾರ ಯುವಕರು ಅವಲಕ್ಕಿ ಮತ್ತು ಬೆಳೆದ ಸೀಯಾಳವನ್ನು ಸೇರಿಸಿ ತಿನ್ನುವುದುಂಟು. ಮುಂದೆ ಕನ್ಯಾ ತಿಂಗಳಿನಲ್ಲಿ ಪೈರಿನ ಹೊರೆ ಹೊತ್ತು ತರಲು ಶಕ್ತಿ ಸಂಚಯನಕ್ಕೆ ಒಳ್ಳೆಯ ಆಹಾರವಿದು ಎಂಬ ಹೇಳಿಕೆ ಇದೆ. ಹಿಂದಿನ ಕಾಲದಲ್ಲಿ ಅವಿಭಕ್ತ ಕುಟುಂಬದ ಯಜಮಾನ ತನ್ನ ಕುಟುಂಬದ ಸದಸ್ಯರಿಗೆ ಈ ಆಹಾರ ವ್ಯವಸ್ಥೆ ಮಾಡಬೇಕಿತ್ತು. ಅಕ್ಕಿ ಹುರಿದು ಬೀಸಿ ಗರಿ ಹುಡಿ ಮಾಡಿ ಪಂಚಕಜ್ಜಾಯ ಮಾಡಿ ತುಪ್ಪ ಬೆರೆಸಿ ತಿನ್ನುವುದು ಹೆಮ್ಮಕ್ಕಳ ಆಹಾರ. ಈ ಆಹಾರಗಳೆಲ್ಲ ಶರೀರದ ಕಸವು ಹೆಚ್ಚಲು ಕಾರಣವಾಗುತ್ತದೆ. ಕಾಡಿನಲ್ಲಿ ಸಿಗುವ ಕರವೋಳು ಎಂಬ ಕಾಯಿ ಕೂಡ ಆಟಿಯ ಆಹಾರ. ಇದು ಶರೀರಕ್ಕೆ ಬಹಳ ಒಳ್ಳೆಯ ಆಹಾರವಂತೆ. ಸಿಡಿಲು ಬರುವುದರಿಂದ ನೆಲದಲ್ಲಿ ಕಾಣಿಸಿಕೊಳ್ಳುವ ಅಣಬೆ ಎಲ್ಲರಿಗೂ ಪ್ರಿಯವಾದ ಮತ್ತು ಮದ್ದಿನ ಅಂಶವುಳ್ಳ ಆಹಾರವಾಗಿದೆ. ಮರಕೆಸುವಿನ ಎಲೆ ಭುಂಜಿಸಿದರೆ ಹೊಟ್ಟೆಯೊಳಗಿನ ತಲೆಗೂದಲು ಇದ್ದರೂ ಕರಗಿ ಹೋಗುತ್ತದೆ ಎಂಬ ನಂಬಿಕೆ ಇದೆ. ಗುಡ್ಡೆಗಳಲ್ಲಿ ಅದಾಗಿ ಬೆಳೆಯುವ ಸನ್ಯಾಸಿ ಸಸ್ಯ, ತುರಿಕೆಗಡ್ಡೆ ಇವುಗಳನ್ನು ಗಂಜಿಯೊಟ್ಟಿಗೆ ಬೇಯಿಸಿ ಉಂಡರೆ ಉದರದಲ್ಲಿ ಮಣ್ಣು ಧೂಳುಗಳಿದ್ದರೂ ಕೂಡ ಜೀರ್ಣವಾಗಿ ಉದರ ಶುದ್ಧಿಯಾಗುತ್ತದೆ. ರಂಗಿನ ಕೆತ್ತೆ, ತೇರೆಕೆತ್ತೆ ಗಂಜಿಗಳು ಪಿತ್ತಕೋಶವನ್ನು ಶುದ್ಧಗೊಳಿಸಿ ಜೀರ್ಣ ಶಕ್ತಿಯನ್ನು ಬಲಪಡಿಸುತ್ತವೆ. ಹೀಗೆ ಆಟಿಯ ಆಹಾರಗಳು ಆ ಕಾಲದ ಹವಾಮಾನಕ್ಕೆ ಒಗ್ಗುವ ಪೋಷಣಾಂಶಗಳಿಂದ ಕೂಡಿರುವುದು ಗಮನಾರ್ಹವಾಗಿದೆ.
ಆಟಿಯ ಕೆಲವೊಂದು ಆಟಗಳು. ಆಟಿ ತಿಂಗಳು ತೀವ್ರವಾದ ಮಳೆಗಾಲದ ನಡುವೆ ಬರುವ ತಿಂಗಳು. ಆದ್ದರಿಂದ ಮನೆಯ ಹೊರಗಿನ ಯಾವುದೇ ಚಟುವಟಿಕೆಗಳಿಗೆ ಇಲ್ಲಿ ಆಸ್ಪದವಿರುವುದಿಲ್ಲ. ಹಾಗಾಗಿ ಯಾವುದೇ ವಿಶೇಷವಾದ ಹೊರಾಂಗಣ ಕ್ರೀಡೆಗಳು ಇರುವುದಿಲ್ಲ. ಆಟಿಯ ಆಟಗಳಲ್ಲಿ ಮುಖ್ಯವಾದ ಆಟ ಚೆನ್ನೆಮಣೆ. ತುಳುನಾಡಿನಲ್ಲಿ ಇದನ್ನು ಚೆನ್ನೆದ ಗೊಬ್ಬು ಎಂದು ಕರೆಯುತ್ತಾರೆ. ಇದು ಇಬ್ಬರು ಆಡುವ ಆಟ. ಹದಿನಾಲ್ಕು ಕೋಣೆಗಳನ್ನು ಹೊಂದಿರುವ ಮಣೆ, ಮಂಜೊಟ್ಟಿ ಅಥವಾ ಹೊಂಗಾರಕನ ಕಾಯಿ ಈ ಆಟಕ್ಕೆ ಬೇಕಾದ ಮೂಲ ಪರಿಕರಗಳು. ಇದು ಆಟಿಯಲ್ಲಿ ಮಾತ್ರ ಆಡಬೇಕಾದ ಆಟ. ಈ ತಿಂಗಳು ಮುಗಿದ ಕೂಡಲೇ ಚೆನ್ನೆಮಣೆಯನ್ನು ಮಾಳಿಗೆಗೆ ಹಾಕಬೇಕು ಎಂಬ ಮಾತಿದೆ. ಅಲ್ಲದೆ ಗಂಡ ಹೆಂಡತಿ, ಅಕ್ಕ ತಂಗಿಯರು, ಒಂದೇ ತಾಯಿಯ ಮಕ್ಕಳು, ಸಣ್ಣ ಮಕ್ಕಳು ಆಡಬಾರದು ಎಂಬ ನಂಬಿಕೆ ತುಳುನಾಡಿನಲ್ಲಿದೆ. ಅಲ್ಲದೆ ಚೆನ್ನೆಯೊಂದಿಗೆ ಹೋಲಿಕೆ ಇರುವ ಎಕ್ಕಡಿ, ತಪ್ಪಂಗಾಯಿ, ಚದುರಂಗ ಇತ್ಯಾದಿ ಮನೆಯೊಳಗಿನ ಆಟಗಳು ಆಟಿ ತಿಂಗಳಿನಲ್ಲಿವೆ. ಹಾಗೆಯೇ ಆಟಿ ಕಳಂಜ, ಮಾದಿರ ಇವು ಇಲ್ಲಿನ ನಂಬಿಕೆಯ ಮನೋರಂಜನೆಗಳು. ಆಟಿ ಕಳೆಂಜ ಮನೆಗೆ ಬರುವುದರಿಂದ ಮನೆಗೆ ತಟ್ಟಿರುವ ಮತ್ತು ತಟ್ಟಲಿರುವ ದೋಷಗಳು ದೂರವಾಗುತ್ತದೆ ಎಂಬ ನಂಬಿಕೆಯೂ ತುಳುವರಲ್ಲಿದೆ. ಒಟ್ಟಿನಲ್ಲಿ ಆಟಿ ತಿಂಗಳು ತುಳುನಾಡಿನ ಒಂದು ವೈವಿಧ್ಯಮಯವಾದ ಹಾಗೂ ವೈಶಿಷ್ಟ್ಯಪೂರ್ಣವಾದ, ಅಂತೆಯೇ ಅಧ್ಯಯನ ಯೋಗ್ಯವಾದ ತಿಂಗಳು ಎಂಬುದು ಶತಾಂಶ ಸತ್ಯ. ಎಲ್ಲರಿಗೂ ನಮಸ್ಕಾರ.